ಪ್ರಿಯಾಂಕಾ ಖರ್ಗೆ ಅವರು ಏನು ಬಹಳ ಶ್ರೀರಾಮ್ ಚಂದ್ರರು ಇತ್ತೀಚೆಗೆ ಅವರ ಬಂಡವಾಳನೂ ಕೂಡ ಬಯಲಾಗಿದೆ ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ನಿವೇಶನ ಐದು ಎಕರೆ ನಿವೇ ಐದು ಎಕರೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹತ್ರ ಏನವರ ಕಂಪ್ನಿಗೆ ಹೊತ್ತು ರಾಹುಲ್ ಖರ್ಗೆ ಅವರಿಗೆ ಕೆ ಡಿ ಬಿ ಅವರು ಅಕ್ರಮವಾಗಿ ಅಲಾಟ್ ಮಾಡ್ತಾರೆ ಅಕ್ರಮವಾಗಿ ತರಾತುರಿಯಲ್ಲಿ ಅವ್ರಿಗೆ ಅಲಾಟ್ ಮಾಡ್ತಾರೆ ಅದನ್ನು ಇವಾಗ ಹಿಂದಿರುಗಿಸಿಲ್ವ ಹಂಗಾರೆ ಪ್ರಿಯಾಂಕಾ ಖರ್ಗೆ ಅವರೇ ನೀ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತೀರ ನಾನು ತಮ್ಮ ಮೂಲಕ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಇವತ್ತು ನನ್ನ ಸವಾಲನ್ನು ಆಗ್ತಾ ಇದ್ದೇನೆ ನೀನು ನಿಜಾಲೂ ಕೂಡ ಪ್ರಾಮಾಣಿಕರ ಹುದ್ಧದಲ್ಲಿ ನನ್ನ ಮೇಲೆ ಬಂದಿರ್ತಕ್ಕಂಥ ತಾವು ಹೋರಿಸಿರ್ತಕ್ಕಂಥ ನೂರ ಐವತ್ತು ಕೋಟಿ ಆರೋಪ ನನ್ನ ಏನು ಮಾಡಿದ್ದೀರಿ ಅದ್ರ ಬಗ್ಗೆ ಸಿ ಬಿ ಐ ತನಿಖೆ ಕೊಡಿ ಅದನ್ನು ಕೂಡ ಸಿ ಬಿ ಐ ತನಿಖೆ ಕೊಡಿ ಅನ್ವರ್ ಮಾನಪ್ಪಾಡಿ ಅವರು ಹಿಂದಿನ ಮೈನಾರಿಟಿ ಕಮಿಷನಿನ ಚೇರ್ಮನ್ ಅವರೇನು ವರದಿ ಕೊಟ್ಟಿದ್ದಾರೆ ತದನಂತರದಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಅಂದಿನ ಉಪಲೋಕಾಯುಕ್ತರಿಂದ ಏನು ತನಿಖೆ ಆಗಿದೆ ಆ ವರದಿಯನ್ನು ಸ್ವೀಕಾರ ಮಾಡಿ ಸರ್ಕಾರ ಏನು ಇವತ್ತು ರಿಜೆಕ್ಟ್ ಮಾಡಿದ್ದಾರೆ ಆ ವರದಿನ ಸಿದ್ದರಾಮಯ್ಯವರ ಹಿಂದೆ ಆ ವರದಿಯನ್ನು ಸ್ವೀಕಾರ ಮಾಡಿ ಅದ್ರ ಬಗ್ಗೆನೂ ಕೂಡ ಸಿಬಿಐ ತನಿಖೆ ಮಾಡಿ ಇವತ್ತೇ ನನ್ನ ಬಗ್ಗೆ ಹೇಳ್ತಾ ಇದ್ದೀರಲ್ಲ ಏನು ಇವತ್ತು ಆ ವರದಿ ಕೊಟ್ಟಾಗ ವಿಜೇಂದ್ರ ಅವ್ರ ನೂರೈವತ್ತು ಕೋಟಿ ಕೊಟ್ಟು ಆ ವರದಿನ ಮುಚ್ಚಾಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ರು ಅಂತೇಳಿ ಯಾಕೆ ನಾನು ಮಾಡ್ತೇನೆ ಆ ವರದಿಯಲ್ಲಿ ಆರೋಪ ಇರೋದು ಯಾರ ಮೇಲೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರುಗಳೇನಿದ್ದಾರೆ ಅವರ ಮೇಲೆ ಇವತ್ತು ಆರೋಪ ಇರ್ತಕ್ಕಂಥದ್ದು ಲಕ್ಷ ಲಕ್ಷ ಕೋಟಿಗೂ ಅವ್ಯವಹಾರ ಆಗಿದೆ ಇವತ್ತು ಪ್ರಾಪರ್ಟಿ ವಿಚಾರದಲ್ಲಿ ಲೂಟಿ ಮಾಡಿದ್ದಾರೆ ಅಂತೇಳಿ ಹಾಗಾಗಿ ಇದ್ರ ಬಗ್ಗೆ ಸೂಕ್ತವಾಗಿ ತನಿಖೆ ಆಗಲಿ ಸತ್ಯಾಸತ್ಯತೆ ಹೊರಗಡೆ ಬರಲಿ ಮತ್ತೇನು ಮುಖ್ಯಮಂತ್ರಿಗಳು ಸತ್ಯ ಹರಿಶ್ಚಂದ್ರರು ಅಂತೇಳಿ ಮಾತನಾಡ್ತಾ ಇದ್ದಾರಲ್ಲ ತಮ್ಮ ತಟ್ಟೆಯಲ್ಲಿ ಇವತ್ತು ಸತ್ತಿರ್ತಕ್ಕಂಥ ಹೆಗಣ ಬಿದ್ದಿದೆ ಇವತ್ತು ನಮ್ಮ ಮೇಲೆ ಆರೋಪ ಮಾಡ್ತಾರೆ ಪ್ರಿಯಾಂಕಾ ಖರ್ಗೆ ಅವರು ಸಿದ್ದರಾಮಯ್ಯನವರು ಇವತ್ತು ಆ ಮೂಡ ಬಗ್ಗೆನು ಇವತ್ತು ಸಮಗ್ರವಾಗಿ ತನಿಖೆ ಆಗಲಿ ಮೂರನ್ನು ನೀವೇ ಮುಖ್ಯಮಂತ್ರಿಗಳಿದ್ದೀರಿ ಪ್ರಧಾನಮಂತ್ರಿಗಳಾಗಿ ಸಿಬಿಐ ತನಿಖೆಗೆ ಆದೇಶ ಮಾಡಬೇಕು ಇವೆಲ್ಲವೂ ಕೂಡ ಮೈಸೂರಿನ ಮೂಡ ಹಗರಣ ಇವತ್ತು ಅನ್ವರ್ ಮಾನಪಾಡಿ ಕೊಟ್ಟಿರ್ತಕ್ಕಂಥ ವರದಿ ವಕ್ ವಿಚಾರದಲ್ಲಿ ಅದೇ ರೀತಿ ನನ್ನ ಮೇಲೆ ಇರ್ತಕ್ಕಂಥ ನೂರ ಐವತ್ತು ಟು ಐವತ್ತು ಕೋಟಿಯನ್ನು ಆರೋಪ ಮಾಡಿದ್ದೀರಿ ಇವೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಆಗಲಿ ಸಿಬಿಐಗೆ ನೀವೇ ಆದೇಶ ಮಾಡಿ ಸಿದ್ದರಾಮಯ್ಯವ್ರಿಗೆ ಭಾಳ ವಿಶ್ವಾಸ ಬಂದಿದೆಯಲ್ಲ ಸಿಬಿ ಐ ಬಗ್ಗೆ ನೀವೇ ಆದೇಶ ಮಾಡಿ ಮುಖ್ಯಮಂತ್ರಿಗಳು ಅದನ್ನು ಬಿಟ್ಬಿಟ್ಟು ಇವತ್ತು ಕಿಟ್ಟಂಡ್ರನ್ ಇವತ್ತು ಯಡಿಯೂರಪ್ಪನವರ ರಾಜಕೀಯ ಮುಗಿಸ್ಬೇಕು ನಾನು ಮೊದಲ ಬಾರಿ ಶಾಸಕನಾಗಿ ರಾಜ್ಯದ ಅಧ್ಯಕ್ಷನಾಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೇನೆ ನನ್ನನ್ನು ಹೇಗಾದರೂ ಮಾಡಿ ಸದೆ ಬಡಿಬೇಕು ಮಾನ್ಯ ಸಿದ್ದರಾಮಯ್ಯರೇ ನಿಮ್ಮ ಗೊಡ್ಡು ಬೆದರಿಕೆಗೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ ಯಾವುದೇ ಕಾರಣಕ್ಕೂ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ ಹಾಗಾಗಿ ಈ ರೀತಿ ಕಳ್ಳ ಆರೋಪಗಳನ್ನು ಮಾಡೋದನ್ನು ಬಿಟ್ಟು ಸದನದಲ್ಲಿ ಇವತ್ತು ಗೌರವವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿ ರಾಜ್ಯದಲ್ಲಿ ಇವತ್ತೇನು ಬಾಣಂತಿಯರ ಸಾವಾಗಿದೆ ಶಿಶುಗಳ ಮರಣ ಆಗಿದೆ ಅದರ ಬಗ್ಗೆ ಚರ್ಚೆ ಮಾಡಲಿ ಅದನ್ನು ಬಿಟ್ಬಿಟ್ಟು ಬಿಜೆಪಿಯವರನ್ನು ನಮಗೆ ಗೊಡ್ಡು ಬದಲಿಕೆ ಹಾಕ್ತಕ್ಕಂಥ ಪ್ರಯತ್ನ ಮಾಡಬೇಡಿ ನಿಮಗೆ ಪ್ರಾಮಾಣಿಕ ಮೊನ್ನೆ ನೋಡಿದ್ರಿ ಪಂಚಮಸಾಲಿ ಹೋರಾಟ ರೈತಾಪಿ ವರ್ಗದವರು ಇರ್ತಕ್ಕಂಥದ್ದು ಹಿಂದೂಗಳ ಮೇಲೆ ಇವತ್ತು ಲಾಠಿ ಪ್ರಹಾರವನ್ನು ಮಾಡಿದ್ರು ಈ ರೀತಿ ಏನಿವತ್ತು ಷಡ್ಯಂತ್ರ ನಡೀತಾ ಇದೆ ಇವತ್ತು ಸಮಾಜ ಸಮಾಜಗಳ ಮಧ್ಯೆ ವಿಜ ವಿಷಬೀಜವನ್ನು ಬಿತ್ತಕ್ಕಂಥದ್ದು ನಮ್ಮಗಳಿಗೆ ಇವತ್ತು ವಿರೋಧ ಪಕ್ಷದವರು ಬೆದರಿಕೆ ಆಗ್ತಕ್ಕಂಥದ್ದು ಇದು ಯಾವುದಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ನಾವು ಬಗ್ಗುವಂಥ ಪ್ರಶ್ನೆ ಇಲ್ಲ ಹೆದರು ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ ನೋಡಿ ಹಿಂದೆ ಅನ್ವರ್ ಅವರು ಏನು ಆರೋಪ ಮಾಡಿದ್ದಾರೆ ನಿನ್ನೆ ದಿನ ಏನು ಹೇಳಿದ್ದಾರೆ ಇವೆಲ್ಲವನ್ನು ಕೂಡ ಸಿಬಿಐ ತನಿಖೆ ಕೊಡಿ ಅಂತ ಹೇಳ್ತಾ ಇದ್ದೀನಲ್ಲ ಅದ್ರ ಜೊ ಜೊತೆಗೆ ಅನ್ವರ್ ಮಾನಪ್ಪ ಕೊಟ್ಟಿರ್ತಕ್ಕಂಥ ವರದಿ ಬಗ್ಗೆನೂ ಸಿಬಿಐ ತನಿಖೆ ಕೊಡಿ ನಾವು ಕೊಡಬೇಡಿ ಅಂತ ಹೇಳ್ತಾರೆ ನನ್ನ ಮೇಲೆ ಏನು ಆರೋಪ ಮಾಡಿದ್ರು ಅದನ್ನು ಸಿಬಿಐ ತನಿಖೆ ಕೊಡಿ ಅನ್ವರ್ ಮಾನಪ್ಪಡಿ ವರದಿ ಜಸ್ಟಿಸ್ ಆನಂದ್ ಅವ್ರ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆನೂ ಕೂಡ ಸಮಗ್ರವಾಗಿ ತನಿಖೆ ಆಗಲಿ ಮತ್ತೆ ಮುಖ್ಯಮಂತ್ರಿಗಳ ಮೂಡ ಆಗರಣವು ಕೂಡ ಸಿಬಿಐ ತನಿಖೆ ಕೊಡಿ ಯಾಕೆ ಹೆದ್ರೋಡ್ ಹೋಗ್ತಾ ಇದ್ದೀರಿ ಯಾಕೆ ಆತಂಕದಲ್ಲಿದ್ದರೆ ಮುಖ್ಯಮಂತ್ರಿಗಳು ಇವತ್ತು ಎಕ್ಸೈಸ್ ಹಗರಣ ಆಗಿದೆ ಅದ್ರ ಬಗ್ಗೆನೂ ಕೂಡ ಸಿಬೆ ತನಿಖೆ ಕುಡಿ ಹಾಗಾದ್ರೆ